ನಮಸ್ಕಾರ ಬಿಗ್ ಬಾಸ್ ಮಂದಿಗೆ, ನಾನು ನಿಮ್ಮ Life Rajesh. ಈ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಬಿಗ್ ಬಾಸ್ ಮೊದಲ ಟಾಸ್ಕ್ ನಲ್ಲಿ ಗೆದ್ದ ತ್ರಿವಿಕ್ರಮ ತಂಡ ಮನೆಯಿಂದ ಹೊರಹೋಗುವ ಸದಸ್ಯನನ್ನು ನಾಮಿನೇಟ್ ಮಾಡಬೇಕಾಯಿತು. ಆಗ ತ್ರಿವಿಕ್ರಮ ತಂಡದಿಂದ ಸದಸ್ಯರು ತಮಗೆ ಸೂಕ್ತವಾದ ವ್ಯಕ್ತಿಯನ್ನು ಸೂಚಿಸಿದರು. ಆಗ ಬಿಗ್ ಬಾಸ್ ತ್ರಿವಿಕ್ರಮನ ಕರೆದು ನಿಮಗೆ ಯಾರು ಸೂಕ್ತವಾದ ವ್ಯಕ್ತಿಯನ್ನು ಹೊರನಿಂದ ಹೊರಹೋಗಲು ನಾಮಿನೇಟ್ ಮಾಡ್ತಾರೆ ಎಂದು ಕೇಳಿದಾಗ ಆಗ ತ್ರಿವಿಕ್ರಮನ ಐಶ್ವರ್ಯ ಎಂದು ಘೋಷಿಸಿದನು. ಇದರಿಂದ ಮನೆಯಿಂದ ಹೊರಹೋಗಲು ನಾಮಿನೇಟ್ ವ್ಯಕ್ತಿ ಐಶ್ವರ್ಯ ಆಗಿದ್ದರು. ಇನ್ನು ರಜತ್ನ ಗೌತಮಿ ಅವ್ರ ಬಗ್ಗೆ ಮಾತನಾಡುತ್ತಾ, ಗೌತಮಿರು ಪಾಸಿಟಿವ್ ಪಾಸಿಟಿವ್ ಮೈಂಡ್ ಅಂತ ಹೇಳ್ಕೊಂತಿರ್ತಾರೆ, ಆದರೆ ನೀನು ಅವರ ಮುಖವಾಡ ಕಳಚಿ ಬಿತ್ತಲ್ಲ ಅಂತ ಹೇಳ್ತಿದ್ದ. ಇನ್ನು ಗೌತಮಿರು ಹದಿನಾಲ್ಕು ವರ್ಷದಿಂದ ಈ ಕನ್ನಡ ಇಂಡಸ್ಟ್ರಿಯಲ್ಲಿ ಇದ್ದೀನಿ ಅಂತ ಅಹಂಕಾರದಿಂದ ಅವ್ರು ತಿಂದಿದ್ದಿಷ್ಟು ಇವ್ರು ತಿಂದಿದ್ದಿಷ್ಟು ಅಂತ ಹೇಳಿ ಅದನ್ನ ಲೆಕ್ಕಾಚಾರ ಹಾಕುತ್ತಾ ಕುಳಿತಿರ್ತಾರ ಇವರು ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿ ಹೇಳ್ತಿದ್ದ. ಇನ್ನು ರಜತ್ ಮತ್ತು ತ್ರಿವಿಕ್ರಮ ಚೈತ್ರಕ್ಕನಿಗೆ ತಮಾಷೆ ಮಾಡುತ್ತಾ, ಚೈತ್ರಕ್ಕ ಇಲ್ಲಿ ಮನೆಯಿಂದ ಹೊರಗೆ ಹೋದ್ರೆ ಬಿಗ್ ಬಾಸ್ ಅಲ್ಲಿ ನಿಂಬೆಹಣ್ಣು ಮಾಡಿಸ್ಬಿಡ್ತಾಳೋ, ಕೈಯಲ್ಲಿ ನಿಂಬೆಹಣ್ಣು ಹಿಡ್ಕೊಂಡ್ಬಂದು ಇದು ಮಾಡ್ಬಿಡ್ತಾಳ ಅಂತ ಹೇಳಿ ಬಿಗ್ ಬಾಸ್ ಮನೇಲಿ ಇದ್ದಾಳೆ. ಇನ್ನು ಹೊರಗಡೆ ಹೋದ್ರೆ ಇಲ್ಲಿ ವೀಕ್ಷಕರ ಮೇಲೆ ನಿಂಬೆಹಣ್ಣು ಮಾಡಿಸ್ಬಿಡ್ತಾಳ ಅಥವಾ ಶಾಪ ಆಗ್ತಾಳ ಅಂತೇಳಿ ವೀಕ್ಷಕರು ಓಟ ಹಾಕಿ ಅವಳನ್ನು ಬಿಗ್ ಬಾಸ್ ಮನೆಯಲ್ಲಿ ಇರುವಂತೆ ಮಾಡುತ್ತಿದ್ದಾರೆ ಅಂತೇಳಿ ತಮಾಷೆ ಮಾಡ್ತಿದ್ದ. ಬಿಗ್ ಬಾಸ್ ಎರಡನೇ ನಾಮಿನೇಷನ್ ಟಾಸ್ಕ್ ನೀಡಿದರು. ಈ ಟಾಸ್ಕ್ ನಲ್ಲಿ ಬಣ್ಣದ ಹಗ್ಗಕ್ಕೆ ತುದಿಗೆ ಕೀಯನ್ನು ಕಟ್ಟಿರುತ್ತಾರೆ. ಈ ಹಗ್ಗವನ್ನು ಎಳೆದು ಕೀಯನ್ನು ಕಲೆಕ್ಟ್ ಮಾಡಿ ಬಣ್ಣದ ಕೋಲಿರುವ ಪೆಟ್ಟಿಗೆಯನ್ನು ಓಪನ್ ಮಾಡಿ ಬಣ್ಣದ ಕೋಲನ್ನು ಹಗ್ಗದಲ್ಲಿರುವ ಬಣ್ಣದ ಪ್ರಕಾರ ಜೋಡಿಸಬೇಕು. ಇನ್ನು ಮೊದಲ ರೌಂಡಿನಲ್ಲಿ ಐಶ್ವರ್ಯ ಮತ್ತು ಚೈತ್ರ ಕುಂದಾಪುರ ಅವರು ಆಡಿದರು. ಇದರ ಉಸ್ತುವಾರಿಯಾಗಿ ರಜತ್ ಮತ್ತು ಭಾವೇಗೌಡರು ಮಾಡಿದರು. ಈ ಟಾಸ್ಕ್ನಲ್ಲಿ ಎರಡು ತಂಡಗಳು ಮೂವತ್ತ್ ಮೂವತ್ತು ಅಂಕಗಳನ್ನು ಗಳಿಸಿ ಸಮಬಲದಿಂದ ಪಂದ್ಯ ಡ್ರಾ ಆಯಿತು. ಇನ್ನು ಎರಡನೇ ರೌಂಡಿನಲ್ಲಿ ತ್ರಿವಿಕ್ರಮ ಮತ್ತು ಹನುಮಂತ ಆಡಿದರು. ಆಗ ಬಿಗ್ ಬಾಸ್ ಈ ಪಂದ್ಯಕ್ಕೆ ಐದು ನಿಮಿಷಗಳವರೆಗೆ ಕಾಲಾವಕಾಶವನ್ನು ನೀಡಿದರು. ಈ ಪಂದ್ಯದ ಉಸ್ತುವಾರಿಯಾಗಿ ಮೋಕ್ಷಿತ ಮತ್ತು ಗೌತಮಿಯವರು ಆಗಿದ್ದರು. ಈ ಪಂದ್ಯವನ್ನು ತ್ರಿವಿಕ್ರಮ ಗೆದ್ದುಕೊಂಡರು. ಈ ಟಾಸ್ ಅನ್ನು ಗೆದ್ದ ತ್ರಿವಿಕ್ರಮ ತಂಡ ರಜತ್ ತಂಡದಿಂದ ಮನೆಯಿಂದ ಹೊರಹೋಗಲು ಯಾರನ್ನು ನಾಮಿನೇಟ್ ಮಾಡ್ತಾರೆ ಅಂತೇಳಿ ತಮ್ಮಲ್ಲಿ ಡಿಸ್ಕಸ್ ಮಾಡಿ ಹೇಳ್ಬೇಕೆಂದು ಬಿಗ್ ಬಾಸ್ ಸೂಚಿಸಿದರು. ಆಗ ಎಲ್ಲರೂ ಡಿಸೈಡ್ ಮಾಡಿ ರಜತ್ನನ್ನು ನಾಮಿನೇಟ್ ಮಾಡಿದರು. ಇನ್ನು ಗೌತಮಿ ಮಂಜು ಅವರಿಗೆ ಬೈಯುತ್ತಾ, ನನ್ನ ಹಿಂದೆ ಬರಬೇಡ್ರಿ, ನನ್ನ ಮಾತಾಡಿಸ್ಬೇಡಿ ಅಂತ ಹೇಳ್ತಿದ್ಲು. ಆಗ ಮಂಜು, ನೀನ್ ಬೈಬೇಕಾದ್ರೆ ಬೈದ್ಬಿಡು, ಕಿತ್ತಾಡ್ಬೇಕಿದ್ರೆ ಕಿತ್ತಾಡ್ಬಿಡು, ಜೋರಾಗಿ ಕಿತ್ತಾಡು ಅಂತೇಳಿ ಗೌತಮಿಗೆ ಹೇಳ್ತಿದ್ದ. ಗೌತಮಿ ಸೀರಿಯಸ್ ಎಂದರೆ ಅವನಿಗೆ ಸಿಕ್ಕಾಬಿಟ್ಟೆ ಬೈತಿದ್ಲು. ಇನ್ನು ಬಿಗ್ ಬಾಸ್ ಮೂರನೇ ಟಾಸ್ಕ್ ಆದ ಚೆಂಡು ಸಾಗಲಿ ಮುಂದೆ ಹೋಗಲಿ ಎಂಬ ಟಾಸ್ಕ್ ಅನ್ನು ನೀಡಿದರು. ಈ ಟಾಸ್ಕ್ ಮೂರು ಹಂತಗಳಲ್ಲಿ ನಡೆಯಲಾಗುವುದೆಂದು ಬಿಗ್ ಬಾಸ್ ಸೂಚಿಸಿದರು. ಈ ಟಾಸ್ಕ್ನ ಮೊದಲ ರೌಂಡಿನಲ್ಲಿ ಧನರಾಜ್ ಮತ್ತು ಉಗ್ರ ಮಂಜು ಅವರು ಆಟ ಆಡಿದರು. ಇದರ ಉಸ್ತುವಾರಿಯಾಗಿ ಚೈತ್ರ ಕುಂದಾಪುರ ಮತ್ತು ಮೋಕ್ಷಿತ್ ಅವರು ಮಾಡಿದರು. ಈ ಟಾಸ್ಕ್ನಲ್ಲಿ ಧನರಾಜನಿಗೆ ಫೋನ್ಗಳ ಮೇಲೆ ಫೋನ್ಗಳು ಕೊಟ್ಟರು. ತಮ್ಮ ಎದುರಾಳಿ ತಂಡದಿಂದ ರಜತ್ ಅವರು ಮಾತನಾಡಿದ್ರು, ವಾದಿಸಿದ್ರು, ಫೋನ್ಗಳನ್ನು ನೀಡಿದರು. ಇದರಿಂದ ತ್ರಿವಿಕ್ರಮ್ ತಂಡ ಈ ಟಾಸ್ ಅನ್ನು ಗೆದ್ದಿತು. ಇನ್ನು ಈ ಟಾಸ್ಕ್ ಮುಗಿದ ಮೇಲೆ ಚೈತ್ರ ಕುಂದಾಪುರ ಉಸ್ತುವಾರಿ ಬಗ್ಗೆ ರಜತ್ ಸಿಕ್ಕಾಪಟ್ಟೆ ಜಗಳ ಮಾಡಿದ್ರು. ಆಗ ಚೈತ್ರ ಕುಂದಾಪುರ ಅವರು, ಇಲ್ಲಿ ತಾಯ್ತ ಕಟ್ಸ್ಕೊಂಡ್ರೆ ಯಾರಿಲ್ಲ, ಇಲ್ಲಿ ತಾಯ್ತ ಕಟ್ಸೋಕೆ ಬಂದವರೆಲ್ಲ ಅವರವರೇ ಕಟ್ಸ್ಕೊಂಡು ಅವರೇ ಹೋಗ್ಬಿಟ್ಟಿದ್ದಾರೆ ಅಂತೇಳಿ ಚೈತ್ರ ಕುಂದಾಪುರ ರಜತ್ರಿಗೆ ಹೇಳ್ತಿದ್ದರು. ಇನ್ನು ಆಟ ಆಡಕ್ಕೆ ಬರೋದು ಈ ರೀತಿ ಆಟ ಆಡ್ತೀರಾ ಅಂತೇಳಿ ರಜತ್ ಅವರು ಚೈತ್ರ ಕುಂದಾಪುರಿಗೆ ವಾದಿಸ್ತಿದ್ದರು. ಇವೆಲ್ಲ ಜಗಳಗಳ ಮಧ್ಯೆ ಉಗ್ರ ಮಂಜು ತನ್ನದೊಂದು ಜಗಳವನ್ನು ಪ್ರಾರಂಭ ಮಾಡಿದರು.
ಇನ್ನು ಧನರಾಜ್ ಚಿಕ್ಕ ಹುಡುಗನನ್ನು ಆಟಕ್ಕೆ ಕಳಿಸಿದೀಯ ಅಂತೇಳಿ ರಜತ್ನಿಗೆ ಉಗ್ರ ಮಂಜು ಹೇಳಿದರು. ಇನ್ನು ಈ ಟಾಸನ್ನು ಗೆದ್ದ ತ್ರಿವಿಕ್ರಮ ತಂಡಕ್ಕೆ ತ್ರಿವಿಕ್ರಮನಿಗೆ ನೀನೊಬ್ಬನೇ ನಾಮಿನೇಷನ್ ಮಾಡಬೇಕೆಂದು ಅಧಿಕಾರವನ್ನು ಕೊಟ್ಟರು. ಆಗ ತ್ರಿವಿಕ್ರಮನು ಸೂಕ್ತವಾದ ಕಾರಣಗಳನ್ನು ಕೊಟ್ಟು ತ್ರಿವಿಕ್ರಮನು ಮೋಕ್ಷಿತರನ್ನು ನಾಮಿನೇಟ್ ಮಾಡಿದನು. ಇನ್ನು ಟಾಸ್ಕ್ ಎಲ್ಲ ಮುಗಿದ ಮೇಲೆ ರಜತನಿಗೆ ಮೋಕ್ಷಿತ ಮತ್ತು ಐಶ್ವರ್ಯರು ನೀನು ಜಗಳದಲ್ಲಿ ಚೈತ್ರಕ್ಕನಿಗೆ ತಳ್ಳಿದ್ದು ಸರಿಯಲ್ಲ, ಒಂದು ಹುಡುಗಿಗೆ ಎದೆಗೆ ಕೈ ಹಾಕಿ ದೂಡದ್ದು ಎಷ್ಟು ಸರಿ ಅಂತೇಳಿ ರಜತ್ ಹೇಳ್ತಿದ್ದರು. ಆಗ ರಜತನು ಇದನ್ನು ಅರ್ಥ ಮಾಡಿಕೊಂಡು ಚೈತ್ರಕ್ಕನ ಬಳಿ ಹೋಗಿ ಸಾರಿಯನ್ನು ಕೇಳಿದನು. ಇನ್ನು ಐಶ್ವರ್ಯವರು ಕನ್ಫೆಷನ್ ರೂಮಿಗೆ ಹೋಗಿ ಟಾರ್ಗೆಟ್ ನಾಮಿನೇಷನ್ ಬಗ್ಗೆ ಮಾತನಾಡುತ್ತಿದ್ದಳು. ಈ ಟಾರ್ಗೆಟ್ ನಾಮಿನೇಷನ್ ಬಗ್ಗೆ ಇದು ಮೊದಲು ಡಿಸ್ಕಸ್ ಆಗಿದ್ದು ಚೈತ್ರ ಕುಂದಾಪುರ ನಮಗೆ ಡ್ರೆಸ್ಸಿಂಗ್ ರೂಮ್ನಲ್ಲಿ ಹೇಳಿದ್ದಳು ಅಂತೇಳಿ ಹೇಳುತ್ತಿದ್ದಳು. ಈ ವಿಷಯನ ಅವತ್ತೇ ನಾನು ಸುದೀಪರ ಬಳಿ ಹೇಳಬೇಕಾಗಿತ್ತು, ಆದರೆ ಆಗಲಿಲ್ಲ ಅಂತೇಳಿ ಕನ್ಫೆಷನ್ ರೂಮ್ನಲ್ಲಿ ಹೇಳುತ್ತಿದ್ದಳು. ಆಗ ಬಿಗ್ ಬಾಸ್ ಐಶ್ವರ್ಯರಿಗೆ ಇದೊಂದು ಆಡುವ ತಂತ್ರ ಅಂತೇಳಿ ಹೇಳಿ ಕಳಿಸಿದ್ರು. ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಈ ನನ್ನ ಚಾನಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಹೆಚ್ಚಿನದಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ.